KitKat.
ये क्या टूटा हुआ दे रहे मेरे को, टूटा हुआ दे रही है मेरे को तो ये क्यों
फिर तेरा एक स्नीकर्स।
ಕೆಳಗಡೆ ಬ್ಲ್ಯಾಂಕೆಟು ಮತ್ತು ಅದು ಬೆಡ್ಶೀಟು.
ಏನು ಬೇಕು?
ಹಾಂ, ಅದು ಮತ್ತೆ ಕೆಳಗಡೆದು ಬ್ಲ್ಯಾಕ್ ಇರೋದು ಎರಡು.
ಮೊದಲು ನನ್ನ ಮಕ್ಕಳು ಅಳ್ತೀವೋ ನಿದ್ದೆ ಆಗ್ತಿದ್ದಿಲ್ಲ, ಈಗ ಬೇರೆಯವ್ರ ಮಕ್ಕಳು ಹತ್ರನೂ ನಂಗೆ ನಿದ್ದೆ ಆಗಲ್ಲಾಗ್ಯದ. ಏನು ಮಾಡ್ಬೇಕು ಹೇಳ್ರಿ.
ಅಣ್ಣ, Light.
Hi everyone, welcome back to the new vlog. So ಸಾಯಂಕಾಲ ಆಗತ್ತದ ನೋಡ್ರಿ, 4 ಗಂಟೆ ಆಗ್ಯದ. ರೆಡಿ ಆಗಿವಿ, ಬ್ಯಾಗೆಲ್ಲ ರೆಡಿ ಅವ. ಸೊ ಇನ್ನೂ ಟೈಮ್ ಅದ. ಸಾಯಂಕಾಲ ಎಷ್ಟಂದ್ರೆ 7:20ಕ್ಕೆ ಅದ ಟ್ರೈನ. ಮನೇಲಿ ಜಲ್ದಿನೇ ಬಿಡ್ಬೇಕಲ್ಲ, ಮತ್ತು ಸ್ವಲ್ಪ ಹೋಗತ್ತನ. ಸೊ ಎಲ್ಲ ನಡೆದದ ತಯಾರಿ ಅದ್ರದ್ದೇ. ಇಲ್ಲಿ ಹಣ್ಣು ಇವೆಲ್ಲ ಜ್ಯೂಸ್ ಮಾಡಿ ಬಾಟಲಿ ತುಂಬಿಸ್ಕೊಂಡು ಹೋಗ್ಬೇಕು ಮಕ್ಳಿಗೆ ಕುಡಿಲಿಕ್ಕೆ ಟ್ರೈನ್ಯಾಗ. ಸೊ ಇಲ್ಲಿ ಅನ್ನ ಮಾಡಿಟ್ಟಿನಿ. ಇದೇನು ಮಾಡ್ಬೇಕಂದ್ರೆ ಸ್ವಲ್ಪ ಪುಳಿಯೋಗರೆ ಮಾಡಬೇಕು, ಅದ್ರಾಗ ಅರ್ಧ ಪುಳಿಯೋಗರೆ ಮಾಡಬೇಕು, ಅರ್ಧ ಮೊಸರನ್ನ ಮಾಡಬೇಕು. ಸೊ ಅನ್ನ ರೈಸ್ ಐಟಮೇ ತೊಗೊಂಡು ಹೋಗಮಂತ ಹೇಳ್ಯಾರ. ಸೊ ಹಾಗಾಗಿ ಅದೇ ಮಾಡ್ಲಾಗತ್ತೀನಿ. ಎಲ್ಲ ಕ್ಲೀನ್ ಮಾಡಿಟ್ಟಿನಿ, ಪಾತ್ರೆಗಳೆಲ್ಲ ತೊಳೆದಿಟ್ಟಿನಿ. ಸೊ ಈಗೇನಂದ್ರೆ ಸ್ವಲ್ಪ ಬೇರೆ ಕೆಲಸ ಅದ ನನಗೆ, ಹಾಗಾಗಿ ಸ್ವಲ್ಪ ಹೊರಗೆ ಹೊಂಟೀನಿ. ಸೊ ಮುಗಿಸ್ಕೊಂಡು ಬರಬೇಕು. ಎಲ್ಲ ಟ್ಯಾಬ್ಲೆಟ್ ಅವೆಲ್ಲ ಮೆಡಿಸಿನ್ ಎಲ್ಲ ಒಂದು ಬಾಕ್ಸ್ನಾಗ ಹಾಕಿಟ್ಟಿನಿ. ಬಟ್ಟೆ ಎಲ್ಲ ಎಲ್ಲ ರೆಡಿ ಆಗ್ಯದ, A to Z ready ಆಗ್ಯದ. ಸೊ 4:20 ಆಗ್ಯದ ಈಗ. ಸೊ ನೋಡ್ಬೇಕು ಈಗ ಏನೇನು ಆಗ್ತದ ಅವೆಲ್ಲ ಮಾಡಿ ಮುಗಿಸಿ ಕ್ಲೀನ್ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಫೈನಲಿ ಹೊರಡಬೇಕು. ಆಮೇಲೆ ಇನ್ನೂ ಕೆಲಸ ಅವ, ಏನೇನು ಆಗ್ತಾವಂತ ಆಮೇಲೆ ಹೇಳ್ತೀನಿ. ಸೊ ಎಲ್ಲಿಗೆ ಹೊಂಟೀವಿ ಅಂತ ನಾನು ಇನ್ನೂ ಹೇಳಿಲ್ಲ. ಸೊ ಆಮೇಲೆ ಟ್ರೈನ್ನಾಗ ಕುಂತ ಮೇಲೆ ಹೇಳ್ತೀನಿ ಎಲ್ರಿಗೂ. ಸೊ ಫೈನಲಿ ಸ್ಟೇಷನ್ಗೆ ಹೊಂಟೀವಿ. ಟ್ರಾಫಿಕ್ ಫುಲ್ ಜಾಮ್ ಅದ.
मोए मोए moment happened.
Train on time ಅದಲ್ಲ.
ಹ್ಞೂ.
ಸೊ ನಾವು ಪೂರಾ ಟ್ರಾಫಿಕ್ ಹೆಂಗೆ ಜಾಮ್ ಅದ ಅಂದ್ರೆ ಈಗ ಎಷ್ಟೊತ್ತಿಗೆ ಹೋಗಿ ಮುಟ್ತೀವೋ ಗೊತ್ತಾಗಲ್ಲಾಗ್ಯದ ಯಾಕೋ. ಈಗ ಮೂವ್ ಆಯ್ತು ಕಾರ. ಸೊ ಟ್ರೈನ್ನಾಗ ಕುಂತ ಮೇಲೆ
मत निंदित
ಮೇನ್ ಪ್ರಾಬ್ಲಮ್ ಅಂದ್ರೆ ಬೆಂಗಳೂರ್ದಾಗ ಇದೆ.
ಸೊ ಫುಲ್ ಮೇನ್ ಬೆಂಗಳೂರ ಪ್ರಾಬ್ಲಮ್ ಅಂದ್ರೆ ಟ್ರಾಫಿಕ್ದೇ. ಸೊ ಎಲ್ಲರೂ ಹೋಗ್ಬೇಕಂದ್ರೆ ಟ್ರಾಫಿಕ್ ಮೊದ್ಲು ಒಂದು 1 ಅವರ್ ಮೊದಲೇ ಬಿಡ್ಬೇಕು ಒಟ್ಟ.
मुंबई ಆದ ತಕ್ಷಣ ಇದೆ ಸೆಕೆಂಡ್
ನಮ್ದು ಸ್ವಲ್ಪ ಹತ್ತಿರ ಅದ ಅಂಥೇಳಿ ಹಾಫ್ ಆನ್ ಅವರ್ ಮೊದಲು ಬಿಟ್ಟಿವಿ. ಅಂದ್ರೂ ಇಷ್ಟು ಫುಲ್ ಇದಾಗ್ಬಿಟ್ಟದ. ಇಲ್ಲಿಂದ ಓಲ್ಡ್ ಟೌನ್ ತನಕ ಪೂರಾ ನಿಂತಾವ.
ಇಲ್ಲಿನೂ ಒಂದು ಏನೋ ಆದಂಗೆ ಕಾಣಿಸ್ತದೆ ಗಾಡಿಗೆ.
ಎಲ್ಲಿ?
ಸರಿ.
झूपमी और इस साइड I think अधी लिखा है, अभी लिखा होता तो।
ಆದಿ.
ಆಯ್ತಾಯ್ತು.
ಸರಿ.
ಮುಚ್ಚೆ ಮೇಲಾಗಲ್ಲ.
ಬರ್ತೀರಾ ಹೆಂಗ್ರಿ? ಸೀಟ್ ಅದ ಅಂತಾರ.
ಬರ್ತಿ?
ನೋಡಿ.
ಬಟ್ಟೆ ಅಮ್ಮಂದ ಹಾಕ್ಬಿಟ್ರಿ, ಬರ್ದ್ ಬಿಡಕ್.
ನೀವು ಎಷ್ಟು ಸೀಟ್ ಅವ ಅಂತ ಕೇಳಿದ್ರು ನಾಲ್ಕು ಯಾರ ಇದ್ರಂದ್ರೆ ಹೇಳು, ಮತ್ತೆ ನಮ್ಮಲ್ಲಿ ಒಂದು ಎಕ್ಸ್ಟ್ರಾ ಸೀಟ್ ಅವ.
किटकैट क्या टूटा हुआ दे रहे हो? तेरा एक स्नीकर्स टूटा हुआ दे रही हूँ। मेरे घर पे ये बार क्यों पड़ा? मेरा आते समय उधर चप्पल गिरा।
ಏನು ಮಾಡತ್ತಿ?
अभी का है तो स्नीकर्स खा के
ಎಲ್ಲ ತುಂಬ್ಕೊಂಬಂದಿರಲ್ಲ ಕಿಶದಾಗ.
दोनों दिखाते हैं ना। ನಾ ಫುಲ್ ಟೆನ್ಷನ್, ತಗೊಂಡ್ ಬಂದ್ವಿ ಅದೆಲ್ಲ ಅಲ್ಲೇ ಬಿಟ್ಟು ಬಂದ್ವಿ ಅಂತೇಳಿ. ಆಮೇಲೆ ಆಕಿ ತೋರಿಸ್ತಾ ಅಣ್ಣ ಅಂತೇಳಿ.
ಗೊತ್ತಿಲ್ಲ ನಿನಗೆ? ನೌಕರಿ ಬಿಡ್ತೀನಿ.
ಹ್ಯಾಪಿ.
ಕೆಳಗಡೆ ಬ್ಲ್ಯಾಂಕೆಟು ಮತ್ತೆ ಅದು ಬೆಡ್ಶೀಟು.
ಏನು ಬೇಕು?
ಹಾಂ, ಅದು ಮತ್ತೆ ಕೆಳಗಡೆ ಅದು ಬ್ಲ್ಯಾಕ್ ಇರೋದು ಎರಡು ಇದು ಮಾಡ್ಕೊಡ್ಲಾ? ಚಳಿ ಆಗತ್ತಾ ನಿಂಗುನಾ?
ಸೊ ಟ್ರೈನ್ನಾಗ ಕುಂತೀವಿ. ಊಟ ಅದೆಲ್ಲ ಆಗ್ಯದ ನೋಡ್ರಿ, ಊಟ ಆಯಿತು ಜಸ್ಟ್.
I.
ಅಲ್ಲಿ ನಮ್ಮ ಎದುರಿನ ಬರ್ತನ್ಯಾಗ ಒಂದು ಮಗು ಅದ, ಅವ್ರ ಫ್ಯಾಮ್ಲಿ ಜೊತೆ. ಸೊ ಹಂಗಾಗಿ ಅದಕ್ಕೆ ಆಡಿಸ್ಲಾಗತ್ತಾರ ನಮ್ಮ ಮನೆಯವರು.
ಯಪ್ಪ,
ಸೊ ಅವನು ಒಂದು ಕಡೆ ನಿಂದ್ರಲ್ಲಾಗ್ಯಾನ, ಅವಾಗಿಂದ ನೋಡ್ಲಾಗತ್ತಾರ. ಸೊ ಆಯ್ತು ನೋಡ್ರಿ, ಟ್ರೈನ ಸ್ವಲ್ಪ 1 ಅವರ್ ಆಯ್ತು ಬಿಟ್ಟು.
ಅವರು ಊಟ ಮಾಡ್ತಿದ್ದಾರೆ. ನೀನು ಊಟ ಮಾಡ್ದ?
ಊಟ ಅದೆಲ್ಲ ಆಯ್ತು, ಮುಗೀತು.
ನೀನು ಊಟ ಮಾಡ್ದ?
ಮಕ್ಕಳೆಲ್ಲ ಮ್ಯಾಲರ. ಅದೇ ನೋಡ್ಬೇಕು ಅವ್ರಿಗೆ ಎಷ್ಟು ಎಕ್ಸೈಟ್ಮೆಂಟ್ ಆಗಿತ್ತಂದ್ರೆ ಇವತ್ತು ಭಾಳ ದಿವಸ ಆಗಿತ್ತು.
ನಾ ಮೊಬೈಲ್ ಕೊಡ್ತೀನಿ. ಯಪ್ಪ, ಬಾರಿ.
ನಿಂದ್ರಲ್ಲಾಗೆ ನಾವು ಅವ್ರ ಕೈಯಾಗ ಓಡೋದ.
ಶಿವನಿಗೆ.
ಇಲ್ಲಿ ಬರೀ ಇದೇ ಕೆಲಸ ಮಾಡ್ಬೇಕು ನೋಡಿ ಕರ್ಕೊಂಬಂದು.
ತಗೋ.
ಡಬಲ್ ಡಬಲ್ ಕೆಲಸ, ಒಂದ್ಸಲ ಹಾಸು ಒಂದ್ಸಲ ಹೊಚ್ಚು.
ನೀವು ಕುಡ್ದು.
ಹೊಸು ಕುಡ್ದು.
ಹಾಂ, ಟೆಂಡರ್.
ಚಳಿ ಆಗ್ಲಕತ್ತದ.
ನಾ ಶಾರ್ಟ್ಸ್ ಮೇಲೆ ಬರ್ಬೇಕಂತ ಅನ್ಕೊಂಡಿದ್ದೆ.
ಪ್ಯಾಂಟ್ ಹಾಕೊಂಡಿದ್ದು ಒಳ್ಳೇದು ಮಾಡೋದಿಲ್ಲ.
ಇಲ್ಲಿದೆ ಎಸಿ ಮುಖದ ಮೇಲೆ.
ಕಡಿಮೆ ಮಾಡ್ಬೋದೇನು ನೋಡೋದು.
ಆಗಲ್ಲ, ಲೈಟ್ ಇದೆ.
ಬರಲ್ಲ, ಮಲ್ಕೊಂಬಿಡು, ನಿದ್ದೆ ಮಾಡು. ಆಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ತಾನೇ ಇದಾಗ್ತದೆ. ಮಾತಾಡ್ಬೇಡ್ರಿ, ಡಿಸ್ಟರ್ಬೆನ್ಸ್ ಆತ ಮಂದಿ.
ಫೋನ್ ಕಸ್ಕೊ. ನಾ ಮೊದಲೇ ಹೇಳಿದ್ದೆ ಅವ್ನ ಫೋನ್.
ಇಸ್ಕೋತೀನಿ ಅಪ್ಪ, ಅಪ್ಪ ಇಸ್ಕೋತಾರ. ಅವನ ಹತ್ರ ಇರೋದು ಫೋನ್ ಇಸ್ಕೋರಿ ಅವನ ಹತ್ರ. ಬೆಳಗನ ಅದೇ ನೋಡ್ತಾರ ನೋಡಲ್ಲ.
ಸರಿ.
ಈಗ ಮಲ್ಕೋರಿ ನಾ, ಸಾಕು ಶ್ರೇಯಸ್. ಕೆಳ ಬಿದ್ದದ್ರಿ.
ಅಮ್ಮ.
ಏನ್ ಬಿದ್ದದ ಕೆಳ?
ಬ್ಯಾಗ್ ಹಂಗೆ ಇಟ್ಕೊಳ್ಳ.
ಯಾವ್ದು ಇರ್ಲಲ್ಲ ಅಲ್ಲೇ.
ಬ್ಯಾಗ್. ಹಂಗಾಗಲ್ಲ.
ಏನಾಗಲ್ಲ, ಮಲ್ಕೋ.
ಏಯ್, ಅಷ್ಟೇನು ಉದ್ದಕ್ಕೆ ಮಕ್ಕೋದೇನು? ಅದಕ್ಕೆ ಹೆಂಗಿಡು ತಲೆ, ಅದಕ್ಕಿನ್ನ ಸ್ವಲ್ಪ ಮುಂದಕ್ಕಿಡು.
ಇಲ್ಲೆಲ್ಲಿ ಇಟ್ಕೊಲ್ಲ ಹೇಳಿ, ಇಲ್ಲಿ ಜಾಗನೇ ಇಲ್ಲ.
ನಾನು ಹಂಗೆ ಇಟ್ಕೋತೀನಿ.
ಅಲ್ಲಿಡು.
ಅಲ್ಲ.
ಅಲ್ಲಿಡು.
ಪಕ್ಕ.
ಹಾಂ.
ತುಂಬ ಬರಲ್ಲ.
ಅಲ್ಲಿದ್ರೆ ಏನಾಯ್ತು ಸಮ್ಮು?
ಇಷ್ಟು ಕೆಳಗೆ ಬರುತ್ತೆ ಪಿಲ್ಲು.
ಸರಿ, ಮಲ್ಕೋ ಹಂಗೆ. ಸೈಡಿಗೆ ಚೆನ್ನಾಗಿತ್ತು. ಪೂರಾ ಫುಲ್ ಸೈಡ್ ಮಾಡು. ಫುಲ್ ಸೈಡ್ ಇಡು. ಹಾಂ, ಹಂಗೆ. ಸರಿ, ಮಲ್ಕೋ. ಮಾತಾಡ್ಬೇಡ್ರಿ, ಮಂದಿ ಎಲ್ಲಾರು ಮಲ್ಕೊಂಡ್ರ ಮಲ್ಕೋರಿ ನಾ.
ಲೈಟ್ಸ್ ಆಫ್ ಮಾಡಿ ಕರ್ಟನ್ ಬಂದ್ ಮಾಡಿ ಅನ್ಸುತ್ತೆ.
ಮಾಡೋಣ, ನೀ ಮಲ್ಕೋ ಮೊದಲ.
आने वाला है क्या? नहीं है।
ಅಮ್ಮಕ್ಕೆ.
ರಾತ್ರಿ 10 ಆಗ್ಯದ ನೋಡ್ರಿ, ಈಗ ಮಲ್ಕೊಲತ್ತೀವಿ. ಅದು ಲೂಡೋ ಆಡೋದು ಎಷ್ಟು ರೂಢಿ ಆಗ್ಬಿಟ್ಟದಂದ್ರೆ ಇಷ್ಟೊತ್ತು ಲೂಡೋ ಆಡ್ದೆವು. ಲೂಡೋ ಆಡಿ ಈಗ ಮಲ್ಕೊಲತ್ತೀವಿ.
ಸಣ್ಣ ಟೂ ಪಿಲ್ಲೋಸ್ ಇದ್ದು ಅಲ್ಲಿ ನಿಮ್ಮಲ್ಲಿ.
ನಾ ಅಮ್ಮ ಕೊಟ್ಟೆ.
ಒಂದು ನಂದಿತ್ತು.
ಅಮ್ಮದಿತ್ತದು.
ನಂದಿತ್ತು ಒಂದು.
ಒಂದು ನಿಂದಿತ್ತು ರೂಮಲ್ಲಿ.
ನಿಮ್ದಿಲ್ಲ?
ಅಪ್ಪಂದ ಅವನ ಬಳಿ ಇತ್ತು, ನಿಮ್ದು ನನ್ನ ಹತ್ರ ಇತ್ತು.
ಅಲ್ಲೇ ಇಟ್ಟಿರಲ್ಲ. ಸೊ ಈಗ ಮಲ್ಕೊಳ್ಳೋ ಟೈಮ್ ಆಗ್ಯದ ನೋಡ್ರಿ, ಮಲ್ಕೊಳಗತ್ತೀವಿ. ಯಾವುದೋ ನಾ ಯಾವಾಗನು ಎಲ್ಲಿ ಯಾವ ಕೋಚ್ನೇ ಹೋಗಿರ್ತೀನಿ, ಅದ್ರ ಪಕ್ಕ ಮಕ್ಳು ಇರ್ತಾವ, ರಾತ್ರಿ ಬಗನ ಅಳ್ತಾವ. ಸೊ ಬ್ಯಾಕ್ಗ್ರೌಂಡ್ ನಿಮಗೆ ಕೇಳಗತ್ತಿರ್ಬೋದು, ಒಂದು ಯಾವುದೋ ಅಳ್ಳಗತ್ತದ ಪಾಪ. ಮೊದಲು ನನ್ನ ಮಕ್ಳು ಅಳ್ತೀವೋ ನಿದ್ದೆ ಹತ್ತಿದಿಲ್ಲ, ಈಗ ಬೇರೆಯವ್ರ ಮಕ್ಳು ಹತ್ತರೂ ನಂಗೆ ನಿದ್ದೆ ಆಗಲ್ಲ ಆಗ್ಯದ. ಏನು ಮಾಡ್ಬೇಕು ಹೇಳ್ರಿ.
ಅಣ್ಣ, ಲೈಟ್ ಪೇಷಂಟ್.
ಎಲ್ಲೋದ್ರು ಅವ್ರು ಪಿಲ್ಲೋ ಹೊಡ್ಕೊಂಡು ಹೋದ್ರೆ?
ಪಿಲ್ಲೋ ಐತೆ.
ಸೊ ನಿದ್ದೆ ಹೊಂಟದ ನೋಡ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.